ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂದು ಬಿಜೆಪಿ ಮಹಿಳಾ ಮೋರ್ಚಾ ಹಾಗೂ SDPI ಸಂಘಟನೆಯ ಕಾರ್ಯಕರ್ತರು ಗದಗ ನಗರದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಮಹಿಳೆಯರ ಮೇಲಿನ ದೌರ್ಜನ್ಯ ಖಂಡಿಸಿ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಹಿಳೆಯರಿಗೆ ಸುರಕ್ಷತೆ ಇಲ್ಲ. ಹುಬ್ಬಳ್ಳಿ, ಬೆಳಗಾವಿ, ಹಾವೇರಿಯಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ, ಕೊಲೆ ನಡೆದಿದ್ದು ದೌರ್ಜನ್ಯ, ಕೊಲೆ ತಡೆಯುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಅಂತ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ದಾರೆ. ಹುಬ್ಬಳ್ಳಿಯ ಅಂಜಲಿ ಅಂಬಿಗೇರ್ ಹತ್ಯೆ ಆರೋಪಿ ಗಿರೀಶ್ ಹಾಗೂ ನೇಹಾ ಹಿರೇಮಠ ಹಂತಕ ಫಯಾಜ್ಗೂ ಗಲ್ಲು ಶಿಕ್ಷೆ ಆಗಬೇಕು ಅಂತ ಕಾರ್ಯಕರ್ತರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರಡಗಿ, ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷೆ ನಿರ್ಮಲಾ ಸೇರಿ ಹಲವು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.
ಕಣ್ಣು ಮುಚ್ಚಿಕುಳಿದಂತ ಕಾನೂನು ಮಂತ್ರಿ ಎಚ್.ಕೆ. ಪಾಟೀಲ್ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನವ್ರಿಗೆ, ಈಶ್ವರ್ ಅವ್ರಿಗೆ.
ಸಚಿವ ಎಚ್.ಕೆ. ಪಾಟೀಲರಿಗೆ, ಪಾಲಿಸಿದ ಎಚ್.ಕೆ. ಪಾಟೀಲರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷದ ಪರ ಹೋರಾಟಕ್ಕೆ. ಹೆಣ್ಮಕ್ಳ ಘೋಷಣೆ ಕೂಗ್ರಿ.
ಕಾಂಗ್ರೆಸ್ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಕಾನೂನು ಸುವ್ಯವಸ್ಥೆ ಹಾಳು ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು.
ಕೊಲೆಗಡಕ ಸರ್ಕಾರಕ್ಕೆ, ಕೊಲೆಗಡಕ ಸರ್ಕಾರ, ಮಹಿಳಾ ವಿರೋಧಿ ಸರ್ಕಾರಕ್ಕೆ, ಮಂತ್ರಿಗಳಿಗೆ, ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಮಹಿಳಾ ಮೋರ್ಚಾವ್ರಿಗೆ
ಡೌನ್ ಡೌನ್. ತೊಲಗಿಸಿ, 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 ತೊಲಗಿಸಿ. ಭ್ರಷ್ಟಾಚಾರಿಗೆ ರಕ್ಷಣೆ ನೀಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಕ್ಕೆ, ಭಾರತಕ್ಕೆ ಬೇಕು. ಅಯ್ಯಯ್ಯೋ, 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 ಅಯ್ಯಯ್ಯೋ.
ಸಂಪೂರ್ಣ ಹದಗೆಟ್ಟಿದೆ. ಕಾಂಗ್ರೆಸ್ ಪಕ್ಷದ ರಾಜ್ಯ ಸರ್ಕಾರವು ಕಾನೂನು ಸುವ್ಯವಸ್ಥೆ ಕಡೆ ಗಮನ ಕೊಡುತ್ತಿಲ್ಲ. ಅಪರಾಧ ಪ್ರಮಾಣ ಹೆಚ್ಚಳದಲ್ಲಿ ವಿಚಾರದಲ್ಲೂ ಅದು ಯಾವುದೇ ಕ್ರಮ ಕೈಗೊಂಡ
माता की, बोलो भारत माता की, बोलो भारत.
माता के।
ಬೇಕೇ ಬೇಕು, ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ, ಗಿರೀಶನನ್ನು ಗಲ್ಲಿಗೇರಿಸಿ,
ಗಿರೀಶನನ್ನು ಗಲ್ಲಿಗೇರಿಸಿ,
ವಿಕೃತ ಕಾಮಿಯ ಒಟ್ಟಹಾಸನ್ನು ಮೆರೆದಿರುತ್ತ ಹತ್ತಿಗೈಡರಿಗೆ
ಗೇರಿಸಿ,
ಬೇಕೇ ಬೇಕು, ಬೇಕೇ ಬೇಕು.
ಜಿಂದಾಬಾದ್, ಜಿಂದಾಬಾದ್,
ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಕಾಮುಕರನ್ನು ಗಲ್ಲಿಗೇರಿಸಿ, ಫಯಾಜನನ್ನು ಗಲ್ಲಿ
ಜಿಂದಾಬಾದ್, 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 ಜಿಂದಾಬಾದ್. ಕಾಮುಕರನ್ನು ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ,
ಗಲ್ಲಿಗೇರಿಸಿ,
ಗಿರೀಶನನ್ನು ಗಲ್ಲಿಗೇರಿಸಿ,
ಪ್ರವೀಣನನ್ನು ಗಲ್ಲಿಗೇರಿಸಿ. ಕಾಮುಕರಿಗೆ ಧಿಕ್ಕಾರ,
ಕಾಮುಕರಿಗೆ ಧಿಕ್ಕಾರ.
ಜಿಂದಾಬಾದ್, ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
SDPI ಜಿಂದಾಬಾದ್. ಭೀಮ್
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ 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 ಭೀಮ್.
ಅಂತಿಮ ವಿಜಯ ನಮಗೆಲ್ಲ, ಅಂತಿಮ ವಿಜಯ ನಮಗೆಲ್ಲ. ಕಾಮುಕರನ್ನು ಗಲ್ಲಿಗೇರಿಸಿ, ಗಿರೀಶನನ್ನು ಗಲ್ಲಿಗೇರಿಸಿ, ಪ್ರವೀಣನನ್ನು ಗಲ್ಲಿಗೆ.
ಸಂರಕ್ಷಣೆ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮಹಿಳೆಯರಿಗೆ ಯಾವುದೇ ರೀತಿ ಸಂರಕ್ಷಣೆ ಕೊಡಕ್ ಆಗ್ತಿಲ್ಲ. ಇವ್ರು ಏನು ಜಾರಿಗೊಳಿಸಿದಾರ ಗ್ಯಾರಂಟಿಗಳು, 5 ಗ್ಯಾರಂಟಿಗಳು, ಅದರ ಹಿನ್ನೆಲೆ 6ನೇ ಗ್ಯಾರಂಟಿ ಅಂದ್ರೆ ಮಹಿಳೆಯರ ಅಸಂರಕ್ಷಣೆ, ಅವ್ರಿಗೆ ಸಂರಕ್ಷಣೆ ಸಂಪೂರ್ಣ ಶೂನ್ಯ. ಅದರಲ್ಲಿ ಇವರು ನಿಪುಣತೆ ಹೊಂದಿದ್ದಾರೆ. ಯಾಕಂತಂದ್ರೆ ಕಳೆದ ಇವರು ಕರ್ನಾಟಕದ ಕಾಂಗ್ರೆಸ್ ರಾಜ್ಯ ಸರ್ಕಾರ ಯಾವತ್ಲಿದ್ದ ಆಡಳಿತ ಒಳಗೆ ಬಂದೈತಿ, ಯಾವತ್ಲಿದ್ದ ಇವತ್ತಿನವರೆಗೆ ಬೆಳಗಾವಿಯ ಒಂದು ದಲಿತ ಮಹಿಳೆ ಆಕೆನ ವಿವಸ್ತ್ರಗೊಳಿಸಿ ಕರೆಂಟಿನ ಕಂಬಕ್ಕೆ ಕಟ್ಟಿ ಅವರು ಆಕೆನ ಮೇಲೆ ಅತ್ಯಾಚಾರ ಎಸಗಿದಂಥದ್ದು ಆಗಿರಬಹುದು. ಕೊಡಗು ಜಿಲ್ಲೆಯ SSLC ವಿದ್ಯಾರ್ಥಿನಿ ಆಕೆ ರುಂಡವನ್ನು ಕತ್ತರಿಸಿ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಆ ಒಂದು ಕೃತ್ಯ ಆಗಿರಬಹುದು. ಮೊನ್ನೆ ತಾನೇ BVB college ಹುಬ್ಬಳ್ಳಿಯ ನೇಹಾ ಹಿರೇಮಠ ಎಂಬ ವಿದ್ಯಾರ್ಥಿನಿ ಆಕೆಗೆ ಕಾಲೇಜ್ ಕ್ಯಾಂಪಸ್ಸಿನಲ್ಲಿಯೇ ಬರ್ಬರವಾಗಿ ಕೊಂದಿದ್ದಾರೆ. ಆ ಒಂದು ಅಮಾನವೀಯ ಕೃತ್ಯ ಆಗಿರ್ಬೋದು. ಮತ್ತು ಅದು ಆ ಒಂದು ಕೃತ್ಯದ ಏನೈತಿ ದುಃಖ ಇನ್ನೂ ಮರೆಯೋಕ್ಕಾಗಿಲ್ಲ, ಇನ್ನೂ ಅದರ ಬೆಂಕಿ ಶಾಂತವಾಗಿಲ್ಲ.
ಅಷ್ಟರೊಳಗೇನೆ ಹುಬ್ಬಳ್ಳಿಯ ಇನ್ನೋರ್ವ ಅಂಜಲಿ ಅಂಬಿಗೇರಿ ಎಂಬ ಯುವತಿಗೆ ಮನೆಗೆ ನುಗ್ಗಿ ಚಾಕುವಿನಿಂದ ಇರಿದು ಆಕಿನ್ನು ಕೂಡ ಬರ್ಬರವಾಗಿ ಕೊಲೆ ಮಾಡಿದ್ದಂಥದ್ದು. ಎಲ್ಲ ನೋಡಿದರೆ ಕಾನೂನು ಏನು ಮಾಡ್ತಿದೆ, ಕರ್ನಾಟಕ ಸರ್ಕಾರ ಏನು ಮಾಡ್ತಿದೆ, ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಇವರು ಕಾನೂನು ಮಂತ್ರಿಗಳಾಗಿದ್ದಾರೆ ಎಚ್ ಕೆ ಪಾಟೀಲ್ ಅವ್ರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ, ಅವ್ರಿಗೆ ಏನು ಕಾಣಿಸ್ತಾನೆ ಇಲ್ವಾ? ಮಹಿಳೆಯರಿಗೆ ಏನು ಸಂರಕ್ಷಣೆ ಕೊಡೋದು ಅವ್ರ ಮನಸ್ಸಿಗೆ ಬರ್ತಾನೆ ಇಲ್ವಾ? ಯಾಕೆ ಮಹಿಳೆಯರಿಗೆ ಇಲ್ಲೇ ಸಂರಕ್ಷಣೆ ಇಲ್ಲ? ಒಂದು ಕೈಲೇ ನೀವು ಬಸ್ ಫ್ರೀ ಕೊಡ್ತೀರಾ, ಒಂದು ಕೈಲಿ ನೀವು 2000 ರೂಪಾಯಿ ಕೊಡ್ತೀರಾ, ಇನ್ನೊಂದು ಕೈಲಿ ಅದೇ ಬಸ್ಸಲ್ಲಿ ಓಡಾಡೋಕೆ ನಮಗೆ ಭಯ ಆಗ್ತಿದೆ. ಇವತ್ತು ನಮ್ಮ ಮನೆ ಹೆಣ್ಮಕ್ಳು ಕಾಲೇಜ್ಗೆ ಓದಕ್ಕೆ ಓದಿದ್ದಾರೆ ಅಂದರೆ ಸುರಕ್ಷಿತವಾಗಿ ಮನೆಗೆ ಬರ್ತಾರಾ ಇಲ್ವಾ ಅನ್ನುವಂಥದ್ದು ಭಯ ಪಾಲಕರ ಮನಸ್ಸಲ್ಲಿ, ಪೋಷಕರ ಮನಸ್ಸಲ್ಲಿ ಇದೆ. ಅದೇ ಇವ್ರಿಗೆ ಮಹಿಳೆಯರಿಗೆ ಸಂರಕ್ಷಣೆ ಕೊಡೋಕ್ಕಾಗಲಿಲ್ಲ ಅಂತಂದರೆ ಇವರು ತಮ್ಮ ಸ್ಥಾನಕ್ಕೆ ರಾಜೀನಾಮಾ ಕೊಟ್ಟು ಬರ್ಬೇಕಂತೇಳಿ ನಾವು ಅವ್ರಿಗೆ ವಿನಂತಿಯನ್ನು ಮಾಡ್ಕೋತೇನೆ. ಯಾಕಂದರೆ ಇವತ್ತು ಪ್ರಜಾಪ್ರಭುತ್ವ ಇದು, ಪ್ರಜಾಪ್ರಭುತ್ವದ ಇಂಥ ಒಂದು 21ನೇ ಶತಮಾನದೊಳಗೆ ಮಹಿಳೆಯರ ಮೇಲೆ ಇಂಥ ರೀತಿ ದೌರ್ಜನ್ಯಗಳಾಗ್ತಿದ್ದಾವೆ ಅಂತಂದರೆ ಇವ್ರ ಸರ್ಕಾರ ನಿಷ್ಕ್ರಿಯ ಸರ್ಕಾರ, ಇವ್ರ ಕೈಲಿ ಏನು ಮಾಡೋಕ್ಕಾಗೋದಿಲ್ಲ. ಮಹಿಳೆಗೆ ಸಂರಕ್ಷಣೆ ಕೊಡೋಕೆ ಆಗದೆ ಇರುವಂಥ ಸರ್ಕಾರದ ಕೈಲೇ ಬೇರೆ ಯಾವ ಕೆಲಸನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಸಿದ್ದರಾಮಯ್ಯನವರು ನೀವು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೂಡಲೇ ರಾಜೀನಾಮೆ ಕೊಟ್ಟು ತೆಳಗೆ ಬರಬೇಕು ಅಂತೇಳಿ ನಾವು ನಿಮ್ಮಲ್ಲಿ ಕೇಳ್ಕೊತೀವಿ.